ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, ಹೇಗಿದ್ರೆ ಎಲ್ಲ? I hope ಎಲ್ಲ ಚೆನ್ನಾಗಿರ ಅನ್ಕೊತೀನಿ. ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಡಬಲ್ ಲೇಯರ್ ಸ್ಯಾರಿನ, ಅಂದರೆ ಡಬಲ್ ನೆರಿಗೆ ಬರೋ ಥರ ಈ ಥರ ಸ್ಯಾರಿನ ಯಾವ ಥರ ಲಕ್ಷ್ಮಿಗೆ, ವರಮಹಾಲಕ್ಷ್ಮಿಗೆ ಸೀರೆನ ಉಡಿಸೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಸಿಂಪಲ್ಲಾಗಿ ಮತ್ತು ಈಸಿಯಾಗಿ ಈ ಸೀರೆನ ಉಡಿಸ್ಬೋದು ಲಕ್ಷ್ಮೀ ದೇವಿಗೆ. ಮೊದಲೇ ನಾವು ಸೀರೆನ ರೆಡಿ ಮಾಡಿ ನೆರಿಗೆ ಮಾಡಿ ಇಟ್ಕೊಂಡ್ವಿ ಅಂತ ಹೇಳಿದರೆ ಕೇವಲ ಒಂದೆರಡು ಮೂರು ನಿಮಿಷದಲ್ಲಿ ಸೀರೆನ ಉಡಿಸ್ಬಿಡ್ಬೋದು ಲಕ್ಷ್ಮೀ ದೇವಿಗೆ. ಬನ್ನಿ ಯಾವ ಥರ ರೆಡಿ ಮಾಡಿ ಇಟ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಸೀರೆನ ನೀವು ಹಬ್ಬದ ದಿನ ಆದರೆ ಚೂರು ಗಡಿಬಿಡಿ ಆಗ್ಬೋದು, ಅಂದರೆ ಅರ್ಜೆಂಟಿಗೆ ಬೇಗ ಬೇಗ ರೆಡಿ ಮಾಡ್ಕೊಳ್ಳೋಕ್ಕಾಗೋಲ್ಲ. ಹಾಗಾಗಿ ಮುಂಚಿನ ದಿನವೇ ನೀವು ಈ ಥರ ಪ್ಲೇಟ್ಸ್ ಮಾಡಿ, ಅಂದರೆ ನೆರಿಗೆಗಳನ್ನು ನೀಟಾಗಿ ನೆರಿಗೆಗಳನ್ನು ಮಾಡಿ ನೀವು ಫೋಲ್ಡ್ ಮಾಡಿ ಇಟ್ಕೊಂಡ್ರಿ ಅಂದರೆ ನೀವು ಹಬ್ಬದ ದಿವಸ ತುಂಬ ಈಸಿ ಆಗುತ್ತೆ ಕೆಲಸ. ದೇವಿಗೆ ಸೀರೆ ಉಡಿಸೋದು ತುಂಬ ಈಸಿ ಆಗುತ್ತೆ ಮತ್ತು ಅರ್ಜೆಂಟ್ ಆಗೋಲ್ಲ. ಅವಸರ ಅವಸರವಾಗಿ ಬೇಗ ಬೇಗ ಕೆಲಸಗಳು ತುಂಬ ಇರುತ್ತೆ ಹಬ್ಬದ ದಿನ, ಹಾಗಾಗಿ ಸ್ವಲ್ಪ ಬೇಗ ಬೇಗ ಆಗೋಲ್ಲ. ಹಾಗಾಗಿ ಈ ಥರ ರೆಡಿ ಮಾಡಿಟ್ಕೊಂಡ್ರಿ ಅಂದರೆ ಕೇವಲ ಒಂದು 2-3 ನಿಮಿಷದಲ್ಲೇ ಸೀರೆ ಉಡಿಸೋ ಕೆಲಸ ಮುಗಿದೋಗುತ್ತೆ. ನೋಡಿ, ಇಲ್ಲಿ ನಾನು ಒಂದು 4ರಿಂದ 5 ಬಟ್ಟಿನಷ್ಟು ಸ್ಪೇಸ್ ಕೊಟ್ಟಿದ್ದೀನಿ ಒಂದೊಂದು ಪ್ಲೇಟ್ಸ್ಗೆ. ಈ ಥರ ಚೆನ್ನಾಗಿ ಫೋಲ್ಡ್ ಮಾಡಿ ಪ್ಲೇಟ್ಸ್ ಮಾಡ್ಕೋಬೇಕು. ಅಂದರೆ ನೆರಿಗೆಗಳನ್ನು ನೀಟಾಗಿ ಮಾಡಿಕೊಂಡ್ರೆ, ಅಂದರೆ ಹಿಂದೆ ಮುಂದೆ ಆಗದೆ ಇರೋ ಥರ ನೆರಿಗೆಗಳನ್ನು ಮಾಡ್ಕೊಂಡ್ವಿ ಅಂತ ಹೇಳಿದರೆ ನಾವು ದೇವಿಗೆ ಉಡಿಸ್ದಾಗೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲ ಅಂದರೆ ನೆರಿಗೆ ಹಿಂದೆ ಮುಂದೆ ಕಾಣುತ್ತೆ, ಆ ಥರ ಕಾಣುತ್ತೆ. ಆ ಥರ ಆಗಬಾರ್ದು ಅಂತ ಹೇಳಿದರೆ ನಾವು ಮೊದಲೇ ಇಲ್ಲಿ ಪ್ಲೇಟ್ಸ್ ಮಾಡುವಾಗ ನೀಟಾಗಿ ಅರೇಂಜ್ ಮಾಡ್ಕೋಬೇಕು. ನೋಡಿ, ಈ ಥರ ಪ್ಲೇಟ್ಸ್ ನೆರಿಗೆ ರೆಡಿ ಆದಮೇಲೆ ನಾನು ಸ್ವಲ್ಪ ಮತ್ತೊಂದು ಸಲ ನೀಟಾಗಿ ಮಾಡ್ಕೊತ ಅದಕ್ಕೆ ಪಿನ್ ಹಾಕ್ಕೊಂಡು ರೆಡಿ ಮಾಡ್ಕೊತ ಇದ್ದೀನಿ. ಪಿನ್ನು ಅಥವಾ ಬಟ್ಟೆ ಕ್ಲಿಪ್ ಯೂಸ್ ಮಾಡ್ಬೋದು, ಅಥವಾ ಇದು ಗುಂಡು ಪಿನ್ ಬರುತ್ತಲ್ಲ ಅದು ಕೂಡ ಯೂಸ್ ಮಾಡ್ಕೋಬೋದು. ಇದು ಬಟ್ಟೆ ಕ್ಲಿಪ್ ಸಹ ಹಾಕಿದರೆ ಸ್ವಲ್ಪ ಜಾರುತ್ತೆ ಅಂತ ಹೇಳಿ ನಾನು ಅದ್ರ ಜೊತೆ ಒಂದೊಂದು ಪಿನ್ ಸಹ ಹಾಕಿದ್ದೀನಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಮತ್ತು ಪಿನ್ ಹಾಕಿದ್ವಿ ಅಂತ ಹೇಳಿದ್ರೆ ರೇಷ್ಮೆ ಸಾರಿ ಎಲ್ಲ ಹಾಳಾಗುತ್ತೆ. ನಿರ್ವ ಎಲ್ಲ ಹಾಕಲೇಬೇಕು, ಒಂದೊಂದು ಟೈಮ್ ಏನು ಮಾಡೋಕ್ಕಾಗಲ್ಲ. ನೋಡಿ, ಈ ಥರ ಪ್ಲೇಟ್ಸ್ ಎಲ್ಲ ನೀಟಾಗಿ ರೆಡಿ ಮಾಡ್ಕೋಬೇಕು.
ನಾವು ಈ ಥರ ಚೆನ್ನಾಗಿ ಸ್ಯಾರಿನ ಹರಡ್ಕೊಂಡು ಪ್ಲೇಟ್ಸ್ ಮಾಡೋಕೆ ಕೂತ್ಕೊಂಡ್ವಿ ಅಂತ ಹೇಳಿದರೆ ಬೇಗನೆ ಪ್ಲೇಟ್ಸ್ ರೆಡಿ ಆಗುತ್ತೆ. ಆಮೇಲೆ ನೆರಿಗೆಗಳು ನೀಟಾಗಿ ಬರುತ್ತೆ. ಹಾಗಾಗಿ ಸೀರೆನ ಈ ಥರ ಫುಲ್ಲು ಓಪನ್ ಆಗಿ ಮಾಡಿಕೊಂಡು ನೆರಿಗೆಗಳನ್ನು ಮಾಡ್ಕೊಳ್ಳಿ. ನೋಡಿ, ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ ನಾನಿವಾಗ. ಅಂದರೆ ಸೆರಗು ಮಾಡ್ಕೋಬೇಕಲ್ವ, ಸೆರಗು ಬಂತಿವಾಗ ಅಲ್ಲಿ ಪ್ಲೇಟ್ಸ್ ಮಾಡೋಕ್ಕೆ ಸ್ಪೇಸ್ ಬೇಕಾಗಿರೋದ್ರಿಂದ ಇಲ್ಲಿಗೆ ನೆರಿಗೆಗಳನ್ನು ಸ್ಟಾಪ್ ಮಾಡಿ ಅದಕ್ಕೆ ಮತ್ತೊಂದು ಸಲ ನೀಟಾಗಿ ಅರೇಂಜ್ ಮಾಡಿಕೊಂಡು ನೆರಿಗೆಗಳನ್ನು ಪ್ಲೇಟ್ಸ್ದೆಲ್ಲ ನೀಟಾಗಿ ಅರೇಂಜ್ ಮಾಡಿಕೊಂಡು ಪಿನ್ ಮಾಡ್ಕೊತಾ ಇದ್ದೀನಿ. ನೋಡಿ, ಎರಡು ಕಡೆ ಈ ಥರ ನೀಟಾಗಿ ಅರೇಂಜ್ ಮಾಡಿಕೊಂಡು ಪಿನ್ ಹಾಕ್ಕೊಂಡ್ಮೇಲೆ ನೆಕ್ಸ್ಟು ಈ ಥರ ಮತ್ತೊಂದು ಸಲ ಅರೇಂಜ್ ಮಾಡಿಕೊಂಡು ಕ್ಲಿಪ್ಸ್ ಹಾಕ್ಕೊಳ್ಳಿ. ಅಂದರೆ ಒಂಚೂರು ಜಾರುತ್ತೆ, ರೇಷ್ಮೆ ಸ್ಯಾರಿ ಅಲ್ವಾ, ಹಾಗಾಗಿ ಒಂಚೂರು ಆ ಕಡೆ ಈ ಕಡೆ ನಾವು ಈ ಕಡೆ ಒಂದು ಸ್ವಲ್ಪ ಪಿನ್ ಮಾಡುವಾಗ ಆ ಕಡೆ ಹೋಗುತ್ತೆ, ಹೀಗಾಗುತ್ತೆ. ಹಾಗಾಗಿ ಮತ್ತೆ ಪದೇ ಪದೇ ಒಂಚೂರು ನೀಟಾಗಿ ಅರೇಂಜ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ಥರ ಮಾಡಿಕೊಂಡು ಪಿನ್ಸ್ ಮತ್ತು ಬಟ್ಟೆ ಕ್ಲಿಪ್ಸ್ನ ಹಾಕ್ಕೊಂಡು ಸೇಫ್ಟಿಯಾಗಿ ಮಾಡ್ಕೊಳ್ಳಿ. ನೋಡಿ, ಇವಾಗೆಲ್ಲ ಇದು ಪ್ಲೇಟ್ಸ್ ಎಲ್ಲ ರೆಡಿ ಆಯಿತು. ನೆಕ್ಸ್ಟ್ ಇವಾಗ ಸೆರಗು ರೆಡಿ ಮಾಡ್ಕೊಳ್ಳೋಣ. ಸೆರಗಿಂದು ನೆರಿಗೆಗಳು ಅಂದರೆ ಸೆರಗು ಪ್ಲೇಟ್ಸ್ನ ರೆಡಿ ಮಾಡ್ತಾಯಿದ್ದೀನಿ. ಇದು ಸೆರಗಿಂದು ನೆರಿಗೆಗಳು ಸಹ ಸಣ್ಣದಾಗಿ ಮಾಡಿದರೆ ತುಂಬ ಚೆನ್ನಾಗಿ ಕಾಣುತ್ತೆ, ನೀಟಾಗಿ ಕೂರುತ್ತೆ ಸೆರಗು. ನಾವು ಯಾವ ಥರ ನಾವು ಸಾರಿ ಉಡುವಾಗ ಯಾವ ಥರ ಸಣ್ಣ ನೆರಿಗೆ ಮಾಡ್ಕೊಂಡು ಉಟ್ಕೊತೀವಲ್ಲ, ಆ ಥರ ಸಣ್ಣದಾಗಿ ನೆರಿಗೆ ಮಾಡಿದ್ರಿ ಅಂತ ಹೇಳಿದರೆ ಸೀರೆ ತುಂಬ ನೀಟಾಗಿ ಚೆನ್ನಾಗಿ ಕಾಣುತ್ತೆ ದೇವಿಗೂ ಕೂಡ. ನೋಡಿ, ಈ ಥರ ನೆರಿಗೆ ಮಾಡಿದ್ಮೇಲೆ ನಾನು ಪಿನ್ ಮಾಡಿದ್ದೀನಿ. ಮತ್ತು ಸೆಂಟ್ರಿಗೆ ಮತ್ತೊಂದು ಸಲ ನೆರಿಗೆಗಳನ್ನು ರೆಡಿ ಮಾಡಿಕೊಂಡು ಪಿನ್ ಮಾಡ್ಕೊತಾ ಇದ್ದೀನಿ.
ನೋಡಿ, ಈ ಥರ ರೆಡಿ ಆಯಿತು. ಇವಾಗ ಇದನ್ನ ಫೋಲ್ಡ್ ಮಾಡಿ ಈ ಥರ ಎರಡು ನೆರಿಗೆಗಳನ್ನು ಸೇರಿಸಿ ಈ ಥರ ಫೋಲ್ಡ್ ಮಾಡಿ ಇಟ್ವಿ ಅಂತ ಹೇಳಿದರೆ ಸೀರೆ ಉಡ್ಸೋದು ತುಂಬ ಈಸಿ ಆಗುತ್ತೆ ಕೆಲಸ. ಇವಾಗ ನಾನು ಒಂದು ಮಣೆ ಇಟ್ಟಿದ್ದೀನಿ. ಮಣೆ ಮೇಲೆ ಒಂದು ಈ ಥರ ಸ್ಟೀಲ್ ಬಾಕ್ಸ್ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಸಣ್ಣದ ಬಿಂದಿಗೆ, ಈ ಕೋಲು ಸದ್ಯಕ್ಕೆ ಕಟ್ಟಿದ್ದೀನಿ ನಾನು, ಆಮೇಲೆ ರಿಮೂವ್ ಮಾಡ್ತೀನಿ ಕೋಲದನ್ನ. ಆಮೇಲೆ ಈ ಥರ ಒಂದು ಸ್ವಲ್ಪ ಉಲ್ಲನ್ನು ತೊಗೊಂಡಿದ್ದೀನಿ. ನೋಡಿ, ಇವಾಗ ನೆರಿಗೆಗಳಿರುತ್ತಲ್ಲ ಅದನ್ನ ನೀಟಾಗಿ ಈ ಥರ ಹಿಡ್ಕೊಂಡು ಸೆರಗು ಲೆಫ್ಟ್ ಸೈಡಿಂದ ಸೆರಗನ್ನ ಹಿಂದ್ಗಡೆ ಹಾಕಿ ನೆರಿಗೆಗಳನ್ನು ಸ್ವಲ್ಪ ಸ್ಟೆಪ್ ಥರ, ಅಂದರೆ ಸ್ವಲ್ಪ ಒಂದು ಸ್ಟೆಪ್ ಮೇಲೆ ಒಂದು ಸ್ಟೆಪ್ ಕೆಳಗೆ ಈ ಥರ ಸ್ಟೆಪ್ ಬೈ ಸ್ಟೆಪ್ಪು ಈ ಥರ ನೆರಿಗೆಗಳನ್ನು ಒಂದು ಕೆಳಗೆ ಒಂದು ಮೇಲೆ ಮಾಡಿಕೊಂಡು ಈ ಥರ ಬಿಂದಿಗೆ ಹಿಂದ್ಗಡೆಯಿಂದ ನೋಡ್ತಾ ಇದ್ದೀರಾ.
ಈ ಥರ ನೆರಿಗೆ.
ಇವಾಗ ನಾನು ಕಡಿಮೆ ಎಲ್ಲಿ ಮಾಡಿದ್ನೋ ಆ ನೆರಿಗೆನ ಮೇಲ್ಗಡೆ ಇರೋ ನೆರಿಗೆನ ಸ್ವಲ್ಪ ಕೆಳಗಡೆ ಮಾಡಿ ಸ್ಟೆಪ್ ಎರಡು ಸ್ಟೆಪ್ ಬರೋ ಥರ ನೆರಿಗೆಗಳನ್ನು ಈ ಥರ ಬಿಂದಿಗೆ ಹಿಂದ್ಗಡೆಯಿಂದ ಸೀರೆನ ಹಾಕ್ಕೊಂಡಿದ್ದೀನಿ. ಇದು ತುಂಬ ಈಸಿ ಆಗುತ್ತೆ ಕೆಲಸ, ಯಾಕಂದರೆ ರೆಡಿ ಮಾಡಿ ಇಟ್ಕೊಂಡ್ವಿ ಅಂತ ಹೇಳಿದರೆ ಈ ಥರ ಹಿಡ್ಕೊಂಡು ಇದು ಉಲ್ಲನ್ ಇರುತ್ತಲ್ಲ, ಆ ಉಲ್ಲನ್ನು ಈ ಥರ ಸಾರಿಗೆ ಕಟ್ಕೊಂಬಿಟ್ರೆ ನೋಡಿ ಎಷ್ಟು ಬೇಗ ಆಗುತ್ತೆ ಈ ಥರ ಮಾಡ್ಕೊಳ್ಳೋದ್ರಿಂದ ಕೆಲಸ ಅಂತ ಹೇಳಿದರೆ ಎಷ್ಟು ಚೆನ್ನಾಗಿ ಕಾಣುತ್ತೆ, ನೀಟಾಗಿ ಕೂರುತ್ತೆ. ಈ ಥರ ಉಲ್ಲನ್ನು ಕಟ್ಟಬೇಕು ಇದಕ್ಕೆ. ನೋಡಿ, ಇವಾಗ ರೆಡಿ ಆಯಿತು. ಇವಾಗೆಲ್ಲ ಇದು ಸಾರಿ ಪ್ಲೇಟ್ಸ್ನೆಲ್ಲ ನೀಟಾಗಿ ರೆಡಿ ಮಾಡ್ಕೋಬೇಕು, ಅರೇಂಜ್ ಮಾಡ್ಕೋಬೇಕು. ಯಾಕಂದರೆ ಅದೆಲ್ಲ ಫೋಲ್ಡಿಂಗು ಇದು ಆಗಿರುತ್ತಲ್ವ, ಆ ಕಡೆ ಈ ಕಡೆ ಆಗುತ್ತೆ. ಅದನ್ನೆಲ್ಲ ನೀಟಾಗಿ ಹರಡ್ಕೊಂಡ್ವಿ ಅಂತ ಹೇಳಿದರೆ ತುಂಬ ಚೆನ್ನಾಗಿ ಕಾಣುತ್ತೆ ಲಕ್ಷ್ಮೀ ದೇವಿಗೆ ಸಾರಿ. ತುಂಬ ನೀಟಾಗಿ ಬರುತ್ತೆ ಮತ್ತು ತುಂಬ ಚೆನ್ನಾಗಿ ಕೂಡ ಕಾಣುತ್ತೆ. ನೋಡಿ, ಈ ಥರ ನೆರಿಗೆಗಳನ್ನು ನೀಟಾಗಿ ಅರೇಂಜ್ ಮಾಡ್ಕೋಬೇಕು. ಮತ್ತು ಅದೇ ಥರ ಮೇಲ್ಗಡೆ ಇರುವಂಥ ನೆರಿಗೆಗಳನ್ನು ಸಹ ನಾವು ಪಿನ್ ಮಾಡಿರ್ತೀವಲ್ಲ, ಪಿನ್ ಹಾಕಿರ್ತೀವಲ್ಲ, ಆ ಪಿನ್ನ ರಿಮೂವ್ ಮಾಡಿಬಿಟ್ಟು ಈ ಥರ ನೆರಿಗೆಗಳನ್ನು ಹರಡ್ಕೋಬೇಕು. ನೋಡಿದ್ರಲ್ವ ಎಷ್ಟು ಈಸಿಯಾಗಿ ಮತ್ತು ಎಷ್ಟು ಸುಲಭ, ಬೇಗನೆ ಅಂದರೆ ಕ್ವಿಕ್ಕಾಗಿ ಸೀರೆನ ಡಬಲ್ ನೆರಿಗೆ ಬರೋ ಥರ ಸೀರೆನ ಯಾವ ಥರ ಉಡ್ಸೋದು ಅಂತ. ಈ ಥರ ಎಲ್ಲ ಸೀರೆನ ನೆರಿಗೆಗಳನ್ನು ಹರಡ್ಕೊಂಡು ನೀಟಾಗಿ ರೆಡಿ ಮಾಡಿಕೊಂಡು ಇದಕ್ಕೆ ನೀವು ಜ್ಯುವೆಲರ್ಸ್ ಹಾಕಿ ಡೆಕೋರೇಷನ್ ಮಾಡ್ಕೋಬೋದು.
ನೋಡಿದ್ರಲ್ವ, ಇವಾಗ ನೆರಿಗೆ ಕೆಲಸ ಮುಗೀತು. ಇನ್ಮೇಲೆ ಸೆರಗು, ಈ ಸೆರಗು ಇರುತ್ತಲ್ವ, ಹಿಂದ್ಗಡೆಯಿಂದ ತೊಗೊತೀವಿ ಈ ಸೆರಗನ್ನ. ಸೆರಗನ್ನ ನಾವು ಯಾವ ಥರ ಹಾಕ್ಕೊತೀವಲ್ಲ ಅದೇ ಥರ ಈ ಸೆರಗನ್ನ ಹಾಕ್ಕೊಂಡು ನಾನಿಲ್ಲಿ ಕೋಲನ್ನ ರಿಮೂವ್ ಮಾಡಿದ್ದೀನಿ. ನಾನಿಲ್ಲಿ ಅಂದರೆ ಬಿಂದಿಗೆ ಕಟ್ಟಿರುವಂಥ ಕೋಲನ್ನ ರಿಮೂವ್ ಮಾಡಿ ಸೆರಗು ಹಾಕ್ಕೊತಾ ಇದ್ದೀನಿ. ನೋಡಿ, ನಾನು ಪಿನ್ ಮಾಡಿರುವಂಥ ಆ ಪಿನ್ ಸಹ ರಿಮೂವ್ ಮಾಡಿದ್ದೀನಿ. ನಾನು ಸೆರಗಿಗೆ ಹಾಕಿರುವಂಥ ಪಿನ್ ಸಹ ರಿಮೂವ್ ಮಾಡಿ ಈ ಥರ ಪ್ಲೇಟ್ಸ್ನ ಒಂದು ಸ್ವಲ್ಪ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ನೆರಿಗೆಗಳನ್ನು ಸ್ವಲ್ಪ ಸ್ಪ್ರೆಡ್ ಮಾಡಿಕೊಂಡ್ರೆ ನಾವು ಯಾವ ಥರ ಉಟ್ಕೊಂಡಾಗ ನೆರಿಗೆಗಳನ್ನು ಸೆರಗಿನ ನೆರಿಗೆಗಳು ಯಾವ ಥರ ನೀಟಾಗಿ ಕಾಣುತ್ತಲ್ವ, ಆ ಥರ ಕಾಣುತ್ತೆ. ಕೊನೆಯದಾಗಿ ನೀವು ಜ್ಯುವೆಲರ್ಸ್ ಹಾಕಿ ಡೆಕೋರೇಷನ್ ಮಾಡ್ಕೋಬೋದು ಲಕ್ಷ್ಮೀ ದೇವಿಗೆ. ಈ ಥರ ಡಾಬು, ಸೊಂಟದ ಬಟ್ಟೆ ಅಥವಾ ಸರಗಳು, ಜ್ಯುವೆಲರ್ಸ್, ಕಳಶ ಕೂರಿಸಿದರೆ ಇನ್ನೂ ತುಂಬ ಚೆನ್ನಾಗಿ ಕಾಣುತ್ತೆ. ಕೊನೆಯದಾಗಿ ನೋಡಿದ್ರಲ್ವಾ, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು ಎಲ್ರಿಗೂ.